Hyderabad Karnataka ಎಂಬುದು ಭಾರತದ ಸ್ವಾತಂತ್ರ್ಯ ನಂತರವೂ ಹೈದರಾಬಾದ್ ಸಂಸ್ಥಾನದ ಭಾಗವಾಗಿತ್ತು, ಏಕೆಂದರೆ ನಿಜಾಮ ರಾಜನ ಸರ್ಕಾರವು ಭಾರತದಲ್ಲಿ ವಿಲೀನವಾಗಲು ಒಪ್ಪದೆ ತನ್ನ ಸ್ವಾತಂತ್ರ್ಯ ಉಳಿಸಿಕೊಂಡಿತ್ತು. ಈ ಪ್ರದೇಶದ ವಿಮೋಚನೆಯು ಒಂದು ಮಹತ್ವದ ಚರಿತ್ರಾತ್ಮಕ ಘಟನೆಯಾಗಿದೆ. ಹೈದರಾಬಾದ್ ಸಂಸ್ಥಾನದ ಪರಿಸ್ಥಿತಿ. ಹೈದರಾಬಾದ್ ಕರ್ನಾಟಕವನ್ನು ಆಳುತ್ತಿದ್ದ ನಿಜಾಂ ರಾಜರು ಭಾರತಕ್ಕೆ ಸೇರ್ಪಡೆಯಾಗಲು ವಿರೋಧ ವ್ಯಕ್ತಪಡಿಸಿದರು. ಅಲ್ಲಿನ ಜನತೆಯು ಬಡತನ, ಶೋಷಣೆ ಮತ್ತು ಅನ್ಯಾಯವನ್ನು ಅನುಭವಿಸುತ್ತಿದ್ದರು. ವಿಮೋಚನೆಗೆ ಕಾರಣಗಳು ಜನಾಂಗದ ಸ್ವಾತಂತ್ರ್ಯ, ಸಾಮಾಜಿಕ ನ್ಯಾಯ ಮತ್ತು ಪ್ರಗತಿಗೆ ಈ ಪ್ರದೇಶದಲ್ಲಿ ಸಂಚಲನ ಹುಟ್ಟಿತ್ತು. ಇಂದೋರ್, ಬಳ್ಳಾರಿ, ಕಲಬುರ್ಗಿ, ಗುಲ್ಬರ್ಗಾ, ರಾಯಚೂರು ಮುಂತಾದ ಸ್ಥಳಗಳಲ್ಲಿ ಜನಪ್ರತಿನಿಧಿಗಳು, ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ದೇಶಭಕ್ತರು ಉಗ್ರವಾಗಿ ನಿಜಾಮ ವಿರೋಧದ ಹೋರಾಟ ನಡೆಸಿದರು. ಸೈನಿಕ ಕಾರ್ಯಾಚರಣೆ ಆಪರೇಷನ್ ಪೊಲೊ ಒಂದು ಸಾವಿರ ಒಂಬೈನೂರ ನಲವತ್ತೆಂಟರ ಸೆಪ್ಟೆಂಬರ್ ಹದಿಮೂರರಂದು ಭಾರತ ಸರ್ಕಾರದ ಆದೇಶದಂತೆ ಸೇನೆಯನ್ನು ಪ್ರವೇಶಿಸುವ ಮೂಲಕ ಹೈದರಾಬಾದ್ ಸಂಸ್ಥಾನದ ವಿರೋಧವನ್ನು ನಿಶ್ಚಿತಗೊಳಿಸಲಾಯಿತು. ಈ ಕಾರ್ಯಾಚರಣೆಯನ್ನು ಆಪರೇಷನ್ ಪೊಲೊ ಎಂದು ಕರೆಯಲಾಯಿತು. ಕೊನೆಗೂ ನಿಜಾಂ ಶರಣಾಗಿದ್ದು ಹೈದರಾಬಾದ್ ಕರ್ನಾಟಕ ಭಾರತ ದೇಶದೊಂದಿಗೆ ವಿಲೀನವಾಯಿತು. ವಿಮೋಚನೆಯ ಮಹತ್ವ. ಹೈದರಾಬಾದ್ ಕರ್ನಾಟಕದ ವಿಮೋಚನೆಗೆ ಜನರು ಹರ್ಷ ಮತ್ತು ಸಂತೋಷ ವ್ಯಕ್ತಪಡಿಸಿದರು. ವಿಮೋಚನೆಯ ನಂತರ ಈ ಪ್ರದೇಶದ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಬೆಳವಣಿಗೆಗೆ ಅವಕಾಶ ನೀಡಲಾಯಿತು. ಇಂದು ಈ ಪ್ರದೇಶವು ಕರ್ನಾಟಕದ ಒಂದು ಮುಖ್ಯ ಭಾಗವಾಗಿ ಪರಿಗಣಿಸಲ್ಪಟ್ಟಿದೆ. ಸಾರಾಂಶ: ಹೈದರಾಬಾದ್ ಕರ್ನಾಟಕದ ವಿಮೋಚನೆಯು ಕರ್ನಾಟಕದ ಹಾಗೂ ಭಾರತದ ಇತಿಹಾಸದಲ್ಲಿ ಪ್ರಮುಖ ಘಟನೆ. ಈ ವಿಮೋಚನೆ ಜನತೆಗೆ ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವ ಮತ್ತು ನ್ಯಾಯವನ್ನು ತಂದುಕೊಟ್ಟಿದೆ.